ಸಂತೋಷಕರ ಬೆಳವಣಿಗೆ ಅಂತಂದ್ರೆ ಚನ್ನಬಸಪ್ಪನವರು ಸ್ವಲ್ಪ ನಾಗರಿಕರಾಗಿದ್ದಾರೆ, ಸ್ವಾಗತ ಮಾಡಿ. ನಾಲಿಗೆ ಮೇಲೆ ಹಿಡ್ತಾ ಇರಬೇಕು, ಮಾತಿನ ಮೇಲೆ ಹಿಡ್ತಾ ಇರಬೇಕು, ಅಧಿಕಾರದ ಪಿತ್ತ ನೆತ್ತಿಗೆ ಇರಬಾರದು, ಶಿಷ್ಟಾಚಾರವನ್ನ ಪಾಲನೆ ಮಾಡಬೇಕು. ಇವೆಲ್ಲವನ್ನು ಚನ್ನಬಸಪ್ಪನವರು ಮಾತನಾಡ್ತಾರೆ, ಅದು ಖುಷಿ ಕೊಟ್ಟಿದೆ. ನಾಲಿಗೆ ಮೇಲೆ ಹಿಡ್ತಾ ಇರಬೇಕು. ಸಿದ್ದರಾಮುಲ್ಲಾ ಖಾನ್ ಅನ್ನುವ ನಾಲಿಗೆ ಯಾವುದು? ಯಾವ ನಾಲಿಗೆ ಮೇಲೆ ಹಿಡ್ತಾ ಇರಬೇಕು? ತಲೆಯನ್ನ ಕಡಿದು ರಂಡ ಚೆಂಡಾಡಿ ಬಿಡ್ತೇವೆ ಅಂತ ಇದೇ ಚನ್ನಬಸಪ್ಪನವರಲ್ವಾ ಹೇಳಿದ್ದು. ಕ್ರೌರ್ಯದ ಪರಾಕಾಷ್ಠೆಯ ಮಾತುಗಳನ್ನಾಡೋ ಚನ್ನಬಸಪ್ಪನವರಿಗೆ ಮಧು ಬಂಗಾರಪ್ಪರು ಸಿದ್ದಾಪಿ ತಂಗಿ ಅನ್ನೋ ಒಂದು ಹೇಳಿರಬಹುದಾದಂತ ಒಂದು ಮಾತಿಗೆ ಇಷ್ಟೊಂದು ತಾವು ವ್ಯಗ್ರರಾದ್ರಾದ್ರೆ ನಮ್ಮ ಹಿಂದುಳಿದವರ ನಾಯಕ, ಹೋರಾಟಗಳಿಂದಲೇ ಬಂದಂತವರು, ಅತ್ಯಂತ ಸಣ್ಣ ಜಾತಿ ಜನಾಂಗದಿಂದ ಮೇಲೆ ಬಂದಂತ ಸಿದ್ದರಾಮಯ್ಯನವರಿಗೆ ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ಅವ್ರನ್ನ ಮತಾಂತರ ಮಾಡೋ ದುರಹಂಕಾರದ ಮಾತು ಯಾರ್ದದು? ತಲೆ ಕಡಿತೀವಿ ಅಂತ ಹೇಳಿದ್ರಲ್ಲ ಅಂತ ಸಿದ್ದರಾಮಯ್ಯನವ್ರದ್ದು, ಅದು ಯಾವ ಭಾಷೆ ಅದು? ತಾವುಗಳು ಭಾಷೆ ಬದಲಾವಣೆ ಮಾಡಿಕೊಳ್ಳುವಂತ ಬೆಳವಣಿಗೆನ ಸ್ವಾಗತ ಮಾಡ್ತೇವೆ. ನೀವು ಅಲ್ಲಿರಬಾರ್ದು, ಆ ನಾಗರಿಕತೆ ಕಡೆ ಬರಬೇಕು ತಾವು. ಹಾಗಾಗಿ ನಿಮ್ಮ ಬದಲಾವಣೆ ನಿಜಕ್ಕೂ ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಸ್ವಾಗತ ಮಾಡ್ತೇನೆ. ಬಹಳ ಆವೇಶದ ಮಾತುಗಳು. ಏನು ಮಧು ಬಂಗಾರಪ್ಪನವರು ಶಾಸಕರ ಸಮಯ ಕೇಳಲ್ಲ, ಅವರೇ ಟೈಮ್ ಫಿಕ್ಸ್ ಮಾಡಿ ಬಂದು ಬಿಟ್ಟಿದ್ದಾರೆ. ಈಗ ಅನುಭವ ಬಂತ ಸನ್ಮಾನ್ಯ ಈಶ್ವರಪ್ಪನವರು ಮಂತ್ರಿ ಆಗಿದ್ದಾಗ ಅವರ ಕಣ್ಣು, ಮೂಗು, ಕಿವಿ, ಬಾಯಿ ಎಲ್ಲ ತಾವೇ ಆಗಿತ್ತು. ತಾವೇನ್ ಮಾಡ್ತಾ ಇದ್ರಿ? ಯಾವತ್ತಾದ್ರೂ ಕೂಡ ಈಶ್ವರಪ್ಪನವರ ಕಾರ್ಯಕ್ರಮವನ್ನ ನೀವು ಬೇರೆ ಶಾಸಕರ ಜೊತೆಗೆ ಸಮಯ ಕೇಳ್ತಾ ಇದ್ರ? ನಿಮ್ಮದೇ ಪಕ್ಷ ಶಾಸಕರಾಗಿದ್ರಲ್ಲ, ಆಯನೂರು ಮಂಜುನಾಥ, ರುದ್ರೇಗೌಡ, ನಮ್ಮ ಭಾರತಿ ಶೆಟ್ರು, ಡಿ ಎಸ್ ಅರುಣ, ಇವ್ರು ಯಾರು ಕೇಳಿದ್ರ ನೀವು? ಬೇರೆಯವ್ರು ಬಿಟ್ಬಿಡಿ, ಪ್ರಸನ್ನ ಕುಮಾರ್ ಕಾಂಗ್ರೆಸ್ನವರು. ಅವಾಗ ಬಿಜೆಪಿ ಪಕ್ಷದ ಶಾಸಕರುಗಳಿಗೇನೆ ಗೌರವಿಸುವಂತ ಅಭ್ಯಾಸ ತಮಗಿದ್ದ. ಯಾವತ್ತಾದ್ರೂ ಕೂಡ ಮುಂಚಿತವಾಗಿ ಸಮಯ ಕೊಟ್ಟು ಶಿವಮೊಗ್ಗದಲ್ಲಿ ಬಂದು ಕಾರ್ಯಕ್ರಮ ಮಾಡಿದ್ರ? ನೀವೇ ಮೇಯರ್ಗಳಾಗಿದ್ರಿ, ಕಾರ್ಪೊರೇಟರ್ಗಳಾಗಿದ್ರಿ. ಶಿವಮೊಗ್ಗದ ವಾರ್ಡ್ಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡುವಾಗ ಸನ್ಮಾನ್ಯ ಅವತ್ತಿನ ಸಚಿವರು ಈಶ್ವರಪ್ಪನವರ ಎಡಬಲದಲ್ಲಿ ತಾವು ಇರ್ತಿದ್ರಲ್ಲ, ಅವತ್ತು ಯಾರಾದ್ರೂ ಶಾಸಕರನ್ನ ಕರ್ಕೊಂಡೋಗಿ ಮಾಡಿದ್ದು ಉಂಟೋ? ಮೂವತ್ತೈದು ವಾರ್ಡಲ್ಲಿ ಒಂದು ವಾರ್ಡಲ್ಲಾದ್ರೂ ರುದ್ರೇಗೌಡರನ್ನ ಕರೆದಿದ್ರು? ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆ ಆಗಿದ್ರಲ್ಲ ಡಿ ಎಸ್ ಅರುಣ್, ಕಾರ್ಪೊರೇಷನ್ ಕಾರ್ಯಕ್ರಮ ಕರಿಬೇಕು, ಅವನ್ ಪ್ರಯಾರಿಟಿ ಕರೆದಿದ್ರ? ಆಯನೂರು ಮಂಜುನಾಥ ನಾನು ಅಲ್ಲಿದ್ದೆ, ಕರೆದಿದ್ರ? ಭಾರತಿ ಶೆಟ್ಟರು ಸೀನಿಯರ್ ಇದ್ರು, ಕರೆದಿದ್ರ ನೀವು? ಯಾರನ್ನ ಕರೆದು ಒಂದೇ ಒಂದು ವಾರ್ಡಲ್ಲಿ ಕಾರ್ಯಕ್ರಮ ಮಾಡಿದ್ರ? ಅದ್ರ ಬದಲಾಗಿ ಮಂತ್ರಿಯ ಮಗನನ್ನ ಅಸಂವಿಧಾನಿಕವಾಗಿ ಹೆಗಲ ಮೇಲೆ ಹೊತ್ತುಕೊಂಡು ತಿರುಗಬೇಕಾದ್ರೆ ಈ ಶಿಷ್ಟಾಚಾರದ ನೆನಪೇ ಆಗ್ಲಿಲ್ವಾ ನಿಮಗೆ? ಪ್ರತಿಭಟನೆ ಮಾಡಿದ್ವಿ ನಾವು, ಪ್ರಸನ್ನ ಕುಮಾರ್, ರುದ್ರೇಗೌಡರು ಎಲ್ಲರೂ, ಶಿಷ್ಟಾಚಾರವನ್ನ ಪಾಲನೆ ಮಾಡಬೇಕು ಅಂತೇಳಿ. ಶಿಷ್ಟಾಚಾರ ಉಲ್ಲಂಘನೆ ಮಾಡೋದನ್ನ ಒಪ್ಪೋದಿಲ್ಲ ನಾವು. ಅರೆ ತಾವು ಮಾಡಿದ ತಮಗೆ ವಾಪಸ್ ಬರ್ತಾ ಇದೆ. ಯಾವತ್ತಾರು ಒಂದು ದಿವಸ ಶಿಷ್ಟಾಚಾರದ ಬಗ್ಗೆ ಮಾತನಾಡಿದ್ರ? ತಾವು ಮಾಡೋದೆಲ್ಲ ಸದಾಚಾರ, ಬೇರೆಯವ್ರು ಮಾಡಿದ ಅನಾಚಾರ ಅಂತ ಈ ನಂಬಿಕೆ ಈ.